ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು fiat punto car 2010 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನಿಸಿದರೆ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದಾದ್ರು ಅಂದರೆ ಯೂಟ್ಯೂಬಲ್ಲಿ ಯಾವುದಾದ್ರೂ ಗಾಡಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು fiat punto ಹುಡುಕ್ತಾಯಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಕಳಿಸಿದ್ರಲ್ಲ fiat punto,
ಹೌದು ಸರ್.
ಯಾವುದು ಮಾಡಲ್ ಸರ್ ಅದು?
2010.
ಓಕೆ, 2010. ಓನರ್ ಎಷ್ಟಾದ್ರು ಸರ್?
ಈಗ ಎರಡು ಓನರ್ ಆಗಿದೆ, ತೊಗೊಳೋರು ಮೂರನೇ ಓನರ್.
ನೀವೇ ಎರಡನೇರು? ನೀವೇನಾ ಎರಡನೇ ಓನರು?
ನಾವು ಎರಡನೇ. ಹೌದು ಹೌದು ಹೌದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 65,000 ಓಡಿದೆ ಕಿಲೋಮೀಟ್ರ್.
ಬರೀ 65,000
ಹೌದು, ಹ್ಞೂ.
ಅಷ್ಟೇನಾ?
ಹೌದು ಸರ್.
ಡೀಸೆಲ್ ಪೆಟ್ರೋಲ ಸರ್ ಇದು?
ಪೆಟ್ರೋಲ್.
ಏನು ಮೈಲೇಜ್ ಬರುತ್ತೆ ಸರ್ ಇದು?
14, 15 ಬರುತ್ತೆ.
14-15 ಬರುತ್ತೆ.
ಹೌದು, ಹ್ಞೂ.
ಓಕೆ, ಅದು ಏನು ಶೋರೂಮ್ ಸರ್ವಿಸಾ ಅಥವಾ ಹೊರಗಡೆ ಸರ್ ಅದು?
ಇಲ್ಲ, ಹೊರಗಡೆ ಮಾಡಿಸಿದ್ದೀವಿ, ಹೊರಗಡೆ. ಹ್ಞೂ
ಹ್ಞೂ. ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹ್ಞೂ. ಹಾಂ, ಇನ್ಶೂರೆನ್ಸು ರನ್ನಿಂಗ್ ಇದೆ.
ಹ್ಞೂ.
FC next year ಮಾಡಿಸ್ಬೇಕು.
ನೆಕ್ಸ್ಟ್ ಇಯರ್ ಅಂದರೆ ಯಾವ ತಿಂಗಳಲ್ಲಿ?
ಮಾರ್ಚ್ ಏಪ್ರಿಲ್ ಅಂತ ಕಾಣುತ್ತೆ.
ಹ್ಞೂ, ಅಂದರೆ ಇನ್ನೊಂದು 3-4 ತಿಂಗಳು ಇರ್ಬೋದು FC.
ಹೌದು ಹೌದು ಹೌದು.
ಓಕೆ, ಇನ್ಸೂರೆನ್ಸ್ ಇನ್ನೂ ಎಷ್ಟು ದಿನ ಇದೆ?
ಇನ್ಶೂರೆನ್ಸ್ 6 ತಿಂಗಳಿದೆ.
ಓಕೆ, ಗಾಡೀಲಿ ಟೈರೆಲ್ಲ ಹೆಂಗಿದೆ ಸರ್ ಈಗ?
ಟೈರೆಲ್ಲ 60-70% ಇದೆ.
ಹ್ಞೂ ಹ್ಞೂ. ಇದು ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
Okay sir, AC, power steering, power window ಎಲ್ಲ ಇದಾವಾ?
ಎಲ್ಲ ಇದೆ, ಎಲ್ಲ ಇದೆ.
4 ಪವರ್ ವಿಂಡೋ ಬರ್ತಾವಾ?
ಹಾಂ, 4 ಪವರ್ ವಿಂಡೋ ಇದೆ.
ಹ್ಞೂ.
ಆಮೇಲೆ AC ಸ್ವಲ್ಪ ಗ್ಯಾಸ್ ಲೀಕ್ ಆಗಿದೆ, ಎಫೆಕ್ಟಿವ್ ಕೂಲಿಂಗ್ ಇಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಓಕೆ, ಅದು ಬಿಟ್ಟರೆ ಇನ್ನೇನು ಪವರ್ ಸ್ಟೇರಿಂಗ್ ಎಲ್ಲ ಪವರ್ ವರ್ಕಿಂಗ್, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ. ಏನೂ ಪ್ರಾಬ್ಲಮ್ ಇಲ್ಲ, ಕಂಡೀಷನ್ ಇದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಜಾಕು ಗೀಕು ಅದೆಲ್ಲ ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ, ಏನಾದರೂ music system, reverse camera.
system
ಗಾಡಿ ಇನ್ನೇನು ಕಂಡೀಷನ್ ಆಗಿದೆ ಇಂಜಿನು?
ಇಂಜಿನೆಲ್ಲ ಕಂಡೀಷನ್ ಇದೆ ಸರ್.
ಓಕೆ, ಏನು ಕೆಲಸ ಇಲ್ಲ ಗಾಡಿದು?
ಕೆಲಸ ಏನಿಲ್ಲ.
ಏನು ಟಿಂಕರಿಂಗ್ ಕೆಲಸ ಏನಾದರೂ?
ಟಿಂಕ್ರಿಂಗ್ ಏನಿಲ್ಲ.
ಹ್ಞೂ.
ಏನೋ ಅಲ್ಲಿ ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಇದೆ.
ಓಕೆ, ಅಂದರೆ ಒರಿಜಿನಲ್ ಪೇಂಟಾಗಿದೆ ಗಾಡಿ?
ಹ್ಞೂ. ಒರಿಜಿನಲ್ ಪೇಂಟೇ ಇದೆ, ಹ್ಞೂ.
ಓಕೆ ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ ಸರ್ ಒಳಗಡೆ?
ಹಾಂ, ಚೆನ್ನಾಗಿದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಚೆನ್ನಾಗಿದೆ. ಗಾಡಿ ವಿಜಯನಗರದಲ್ಲಿ, ಬೆಂಗಳೂರು.
ಬೆಂಗಳೂರು ವಿಜಯನಗರ.
ಹ್ಞೂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾವು 1.75 ಹೇಳ್ತಿದ್ದೀವಿ.
ಹಾಂ, 1,75,000.
ಹೌದು, ಹ್ಞೂ.
ಓಕೆ, ಕಮ್ಮಿ ಆಗುತ್ತಾ?
ಹಾಂ, ನೆಗೋಷಿಯೇಬಲ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹ್ಞೂ, ಹಾಂ, ಸೇಮ್ ನಂಬರ್. ಹ್ಞೂ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.